ನಮಸ್ಕಾರ ಸ್ನೇಹಿತರೆ, ದಿನಾಂಕ 7/6/24 niveditha gowda ಮತ್ತು chandan shetty ಫ್ಯಾನ್ಸ್ಗಳಿಗೆ ಶಾಕಿಂಗ್ ದಿನ. ಅಭಿಮಾನಿಗಳು ನಿವೇದಿತಾ ಚಂದನ್ ವಿಚ್ಛೇದನ ಪಡೆದುಕೊಂಡಿದ್ದಾರೆ ಎಂಬ ಸುದ್ದಿ ಕೇಳುತ್ತಿದ್ದಂತೆ ತಮಾಷೆ ಮಾಡಬೇಡಿ, ಇದು ನಿಜಾನ ಎಂದೆಲ್ಲ ಪದೇ ಪದೇ ಒಬ್ಬರನ್ನೊಬ್ಬರು ಕೇಳಿಕೊಳ್ಳುತ್ತಿದ್ದಾರೆ. ಆದರೆ ಅದು ಅಕ್ಷರಶಃ ನಿಜ ಆಗಿದೆ. ಸ್ಯಾಂಡಲ್ವುಡ್ನ ಕ್ಯೂಟ್ ಕಪಲ್ ಎಂದೇ ಖ್ಯಾತಿ ಆಗಿದ್ದ niveditha gowda ಮತ್ತು ಚಂದನ್ ಲೀಗಲ್ ಆಗಿ ದೂರ ದೂರ ಆಗಿದ್ದಾರೆ. ಅತ್ತ ಇಬ್ಬರು ದೂರ ದೂರ ಆಗುತ್ತಿದ್ದಂತೆ ಇಬ್ಬರ ನಡುವಿನ ಅಲ್ಲಸಲ್ಲದ ಗಾಸಿಪ್ಗಳು ಹರಿದಾಡ್ತಾ ಇದೆ. ಅದರಲ್ಲೂ ಒಂದು ವಿಡಿಯೋ ಅಂತೂ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಹೌದು, niveditha gowda ಪಾರ್ಟಿ ವಿಡಿಯೋ ಹರಿದಾಡ್ತಾ ಇದ್ದು, ನೆಟ್ಟಿಗರು ಚಂದನ್ ಜೊತೆ ಡೈವರ್ಸ್ ಪಡೆದ ನಿವೇದಿತಾ ಜಾಲಿ ಮೂಡಲ್ಲಿ ಪಾರ್ಟಿ ಮಾಡ್ತಾ ಇದ್ದಾರೆ, ಅವಳನ್ನು ಇನ್ನು ದೇವರೇ ಕಾಪಾಡಬೇಕು ಎಂದು ನೆಟ್ಟಿಗರು ಕಾಮೆಂಟ್ ಮೇಲೆ ಕಾಮೆಂಟ್ ಮಾಡ್ತಾ ಇದ್ದಾರೆ. ಹೇಗೆ ಇರಲಿ, ಈ ಜೋಡಿ ಬೇರೆ ಆಗಿದ್ದರ ಬಗ್ಗೆ ಹಲವರಿಗೆ ಅಸಮಾಧಾನ ಇದ್ದೇ ಇದೆ. ಸ್ನೇಹಿತರೆ, ನಿವೇದಿತಾ ಚಂದನ್ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.